ಇನ್ನು ಟೋಟಲ್ ಆಗಿ ನಾವು ನಮ್ಮ ಗ್ರಾಮ ಪಂಚಾಯತಿಗೆ ಬರಬೇಕು ಅಂತಂದ್ರೆ ಗ್ರಾಮ ಪಂಚಾಯತಿನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿತ್ತು ಎರಡ್ ಸಾವಿರದ ಹದಿನಾಲ್ಕು, ಹದಿನೈದು, ಹದಿನೈದು, ಹದಿನಾರರಲ್ಲಿ. ಅದರಿಂದ ನಾವು ಹೋರಾಟ ಶುರು ಮಾಡಿಕೊಂಡ್ರೆ ನಮ್ಮ ಹೋರಾಟಕ್ಕೇನೆ ಎರಡ್ ಸಾವಿರದ ಹದಿನಾರರಲ್ಲಿ ಹದಿನೇಳರವರೆಗೂ, ಮೇ ಹದಿನೇಳರವರೆಗೂ ನಾಲ್ಕು ಕಂಪ್ಲೇಂಟ್ ಹೋಗ್ತವೆ ಪೊಲೀಸ್ ಸ್ಟೇಷನ್ಗೆ. ಆದ್ರೆ ಒಂಬತ್ತು ತಿಂಗಳಾಗುತ್ತೆ ಯಾವ್ದಕ್ಕೆ ಎಫ್ ಐ ಆರ್ ಮಾಡೋದಕ್ಕೆ. ಅಷ್ಟೊಂದು ಡಿಲೇ ಮಾಡಿ ಅವ್ರಿಗೆ ಅವಕಾಶ ಕೊಟ್ಟಿರ್ತಾರೆ. ಅದಾದ ಮೇಲೆ ಮತ್ತೆ ನಾವು ರಿಟ್ ಪಿಟಿಷನ್ ಹೈಕೋರ್ಟ್ಗೆ ಹೋಗ್ತೀವಿ, ಇವರು ಎಫ್ ಐ ಆರ್ ಮಾಡೋದಿಲ್ಲ ಅಂತೇಳಿ ನೋಟಿಸ್ ಬಂದ ತಕ್ಷಣ ಎಫ್ ಐ ಆರ್ ಮಾಡಿಬಿಡ್ತಾರೆ. ಮತ್ತೆ ಹತ್ತೊಂಬತ್ತರವರೆಗೂ ಅವ್ರು ಚಾರ್ಜ್ ಶೀಟ್ ಹಾಕೋದಿಲ್ಲ. ಮತ್ತೆ ಹೈಕೋರ್ಟ್ಗೆ ಹೋಗ್ತೀವಿ, ನೋಟಿಸ್ ಬಂದ ತಕ್ಷಣ ಬಿ ರಿಪೋರ್ಟ್ ಹಾಕ್ಬಿಡ್ತಾರೆ. ಬಿ ರಿಪೋರ್ಟ್ ಹತ್ತೊಂಬತ್ತರಲ್ಲಿ ಬಿ ರಿಪೋರ್ಟ್ ಹಾಕಿದ್ರು ಕೂಡ ಹದಿನೆಂಟರಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನಲ್ಲಿ ರುಜುವಾತಾಗಿರ್ತಾವೆ ಆರೋಪಗಳು. ಆದ್ರೂ ಆಗಿನ ಸಿಇಒ, ಈಗ ನಮ್ಮ ಜಿಲ್ಲಾಧಿಕಾರಿಗಳಾಗಿದ್ದಾರೆ ಸಿಇಒ ಶುಭಾ ಕಲ್ಯಾಣ್ ಮೇಡಮ್ ಅಂತ, ಅವರು ಇಪ್ಪತ್ತೆರಡರವರೆಗೂ ಅದನ್ನ ಮುಚ್ಚಿಟ್ಟಿದ್ರು. ಮತ್ತೆ ವಿದ್ಯಾಕುಮಾರಿ ಮೇಡಮ್ ಅವರು ಬಂದಾಗ ನಾವು ಥರ್ಡ್ ಸಾರಿ ರಿಟ್ ಪಿಟಿಷನ್ ಹಾಕಿದ್ವಿ, ನಮಗೆ ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ನಮಗೆ ಹಣನ ವಾಪಸ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಕೊನೆಗೆ ನಾಲ್ಕು ವಾರಗಳಲ್ಲಿ ಕೊಟ್ಟರು, ನನಗೆ ರಿಪ್ಲೈ ಕೊಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿದಾಗ ಇಪ್ಪತ್ತೆರಡರಲ್ಲಿ, ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಅವ್ನ ಮನೆ ಇಟ್ಕೊಂಡಿದ್ದ ದಾಖಲೆಗಳು ಇಪ್ಪತ್ತೆರಡರಲ್ಲಿ ವಾಪಸ್ ಬರ್ತವೆ. ವಾಪಸ್ ಬಂದಾಗ ಆ ಡಾಕ್ಯುಮೆಂಟ್ ಬಂದ್ಮೇಲೆ ತಿರುಗಿ ಮತ್ತೆ ಇವರು ರಿಪೋರ್ಟ್ ಕೊಟ್ಟರು. ಆಗ ಅವನ್ನ ಡಿಸ್ಮಿಸ್ ಮಾಡ್ತಾರೆ. ಡಿಸ್ಮಿಸ್ ಮಾಡಿದ್ಮೇಲೆ ಮತ್ತೆ ಅವನಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆ I T ಹೋಗಿದ್ದಾರೆ ಆರೋಪಿತರು. ಕೆ I T ಮತ್ತೆ ಅವ್ರಿಗೆ ರಿಎನ್ಕ್ವೈರಿಗೆ ಆದೇಶ ಮಾಡಿ ಆರು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಹೇಳಿದೆ. ಆದ್ರೆ ಈಗಿನ ಸಿಇಒ ನಮ್ಮ ಪ್ರಭು I A S ಪ್ರಭುರವರಿದ್ದಾರೆ, ಇದುವರೆಗೂ ಇನಿಷಿಯೇಟೇ ಮಾಡಿಲ್ಲ. ಯಾಕೆಂದ್ರೆ ಇವೆಲ್ಲ ಮೊದಲಿಗಿಂದಲೂ ವ್ಯವಸ್ಥಿತ ಅಪರಾಧಗಳ ಕೂಟ ಅಂತೇಳಿ ಸಿಇಒ ಇರ್ಬೋದು, ಇಒ ಇರ್ಬೋದು, ಇನ್ಕ್ಲೂಡಿಂಗ್ ಪೊಲೀಸ್ ಸ್ಟೇಷನ್ ಕೂಡ ಅವ್ರನ್ನ ಪ್ರೊಟೆಕ್ಷನ್ ಮಾಡ್ತಾನೆ ಬರ್ತಾ ಇದೆ. ನಾವು ಅದಕ್ಕೂ ಕೂಡ ಮೊನ್ನೆ ಲಾ ಲೇಟೆಸ್ಟ್ ಆಗಿ ಲಾಯರ್ ನೋಟಿಸ್ ಕೊಟ್ಟಿದ್ದೀವಿ. ಲಾಯರ್ ನೋಟಿಸ್ ಕೊಟ್ಟು ಮತ್ತೆ ಅವಶ್ಯಕತೆ ಬಂದ್ರೆ ಮತ್ತೆ ಕೋರ್ಟ್ಗೆ ಹೋಗುವಂತ ಇದು ಮಾಡಿದ್ವಿ. ಆಮೇಲೆ ಲಾಸ್ಟ್ ಹತ್ತು ಇಪ್ಪತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿ ರಿಪೋರ್ಟ್ನು ಕೂಡ ನಾವು ಚಾಲೆಂಜ್ ಮಾಡಿದೀವಿ. ಅದು ಈಗ ಸಿ ಸಿ ಆಗಿದೆ. ಸಿ ಸಿ ಆಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೋರ್ಟ್ ಒಂದು ನೋಟಿಸ್ ಕೊಡುತ್ತೆ, ಮತ್ತೆ ಇಪ್ಪತ್ತೊಂದರಲ್ಲಿ ನೋಟಿಸ್ ಕೊಡುತ್ತೆ ಇಒಗೆ, ಬಿ ರಿಪೋರ್ಟ್ ಅಬ್ಜೆಕ್ಷನ್ ಮಾಡ್ತೀರಾ ಮತ್ತೆ ಡಾಕ್ಯುಮೆಂಟ್ ಕೊಡ್ತೀರಾ ಅಂತಂದ್ರೆ ಇದುವರೆಗೂ ಇಒ ಕಡೆಯಿಂದ ಅಬ್ಜೆಕ್ಷನ್ ಹೋಗಿಲ್ಲ, ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಆದ್ರೆ ಲಾಯರ್ ಫೀಸ್ ಕೂಡ ಕೊಟ್ಟು ಒಂದೂವರೆ ವರ್ಷ ಆಗಿದೆ, ಆದ್ರೂ ಕೂಡ ಕೋರ್ಟ್ ಅಲ್ಲಿ ಏನು ಇನಿಷಿಯೇಟಿವ್ ಆಗ್ತಾ ಇಲ್ಲ. ಆದ್ರೂ ನಾನೇ ಸ್ವರ್ಣ ಸ್ಟೇಟ್ಮೆಂಟ್ ಮಾಡಿಬಿಟ್ಟು ಕೇಸ್ ಆಗಲೇ ಮುಂದುವರೆದಿದೆ, ಅದು ವಿಚಾರಣಾ ಹಂತದಲ್ಲಿ ಇದೆ. ಸದ್ಯಕ್ಕೆ ಅವರು ಡಿಸ್ಮಿಸ್ ಆಗಿ ಅವರು ಕೆ ಟಿ ಹೋಗಿ ಅವರು ರೀ ಎನ್ಕ್ವೈರಿಗೆ ಅಂತ ಕಾಯ್ತಾ ಇದ್ದಾರೆ. ಇನ್ನು ಅದರ ಹೊರತಾಗಿ ನಮ್ಮ ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರ್ಗಳು ಸಾಕಷ್ಟು ಅವ್ಯವಹಾರಗಳಿದ್ವು. ಅದನ್ನೆಲ್ಲ ವರ್ಕೌಟ್ ಮಾಡಿ ಮತ್ತೆ ಹೋರಾಟ ಮಾಡಿ ಈಗ ಅವರು ಕೂಡ ಇಬ್ರು ಡಿಸ್ಮಿಸ್ ಆಗಿದ್ದಾರೆ. ಈಗ ಅದರಲ್ಲಿ ಸುಮಾರು ಒಂಬತ್ತು ಜನ ಮೆಂಬರ್ಗಳು ಟ್ವೆಲ್ವ್ ಎಚ್ ವಯೋಲೇಷನ್ ಅಂತ ಮಾಡಿದ್ರು. ಅವ್ರದ್ದು ಕೂಡ ಈಗಾಗಲೇ ನಮ್ಮ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ವಿಚಾರಣೆ ಶುರುವಾಗಿದೆ. ಈ ತಿಂಗಳಲ್ಲಿ ವಿಚಾರಣೆ ಮುಗಿಬೋದು. ಅವ್ರದ್ದು ಏನಾದರೂ ಒಂದು ಅಂತ್ಯ ತೀರ್ಮಾನ ಬಂದೇ ಬರ್ತದೆ. ಮತ್ತೆ ಈಗ ಸದ್ಯಕ್ಕೆ ಹಲವಾರು ಲೋಕಾಯುಕ್ತದಲ್ಲಿ ಕ- ಪ್ರಕರಣಗಳಿದಾವೆ. ಒಂದು ಇಪ್ಪತ್ತ ಏಳು ಪ್ರಕರಣಗಳು ಲೋಕಾಯುಕ್ತದಲ್ಲಿದ್ದಾವೆ. ಒಂದು ಪಿ ಸಿ ಆರ್ ಕೂಡ ನಡೀತಾ ಇದೆ ನಮ್ಮ ಮಧುಗಿರಿ ಕೋರ್ಟಲ್ಲಿ. ಆಮೇಲೆ ಸಾಕಷ್ಟು ಪ್ರಕರಣಗಳು ಒಂಬುಡ್ಸ್ಮನ್ ಮೇಲ್ಮನವಿ ಪ್ರಾಧಿಕಾರದಲ್ಲಿದ್ದಾವೆ, ಪ್ರಾದೇಶಿಕ ಆಯುಕ್ತರ ಕಚೇರಿನಲ್ಲೂ ಇದ್ದಾವೆ, ಕೋರ್ಟಲ್ಲೂ ಇದ್ದಾವೆ. ಮತ್ತೆ ಈಗ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಹೇಳಿ ಏಳು ಜನ ಪಿ ಡಿ ಒಗಳ ಮೇಲೆ ಇಪ್ಪತ್ತೊಂದರಲ್ಲಿ ಇನಿಷಿಯೇಟಿವ್ ಮಾಡ್ತಾರೆ, ಇದೇ ನಮ್ಮ ವಿದ್ಯಾಕುಮಾರಿ ಮೇಡಮ್ ಅವರು. ಆದ್ರೆ ಅದರಲ್ಲಿ ಏನ್ ಮಾಡಿದ್ರು, ಆರೋಪನ ತಪ್ಪು ಆರೋಪ ಮಾಡೋದು, ಮತ್ತೆ ಇವರ ಆರೋಪ ಇನ್ನೊಬ್ಬರ ಮೇಲೆ ಹೊರಿಸೋದು. ಯಾಕಂದ್ರೆ ಅವ್ರದ್ದು ಮೊದಲೇ ಪ್ರಾರಂಭದಲ್ಲಿ ಅದು ಸಂಚು. ಯಾಕೆಂದ್ರೆ ಆರೋಪ ತಪ್ಪು ಮಾಡಿದ್ರೆ ಮತ್ತೆ ರುಜುವಾತು ಆಗೋದಿಲ್ಲ, ಅವರು ಸೇಫ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ನಾವು ಅಪೋಸ್ ಮಾಡಿದ್ದಕ್ಕೆ ಇಪ್ಪತ್ತೊಂದರಿಂದ ಕೈ ಬಿಟ್ಟಿದ್ದ ಇದನ್ನ ಇಪ್ಪತ್ನಾಲ್ಕು ಫೆಬ್ರವರಿನಲ್ಲಿ ಪ್ರಸ್ತಾವನೆ ಕಳಿಸಿದ್ದಾರೆ. ಇಪ್ಪತ್ನಾಲ್ಕು ಫೆಬ್ರವರಿನಲ್ಲಿ ಕಳಿಸಿದ್ರು ಕೂಡ, ಇಪ್ಪತ್ನಾ ಇಪ್ಪತ್ತೈದು ಫೆಬ್ರವರಿ ಮುಗಿದೋದ್ರು ಕೂಡ ಸಿಇಒ ಪ್ರಭು ಇದ್ದಾರೆ ನಮ್ಮ ಸಿಇಒ ಅವರು, ಇದುವರೆಗೂ ಡಿಪಾರ್ಟ್ಮೆಂಟ್ ಎನ್ಕ್ವೈರಿನೂ ಮಾಡ್ತಾ ಇಲ್ಲ, ಮತ್ತೆ ಎಫ್ ಐ ಆರ್ ಮಾಡ್ತಾ ಇಲ್ಲ. ಇದು ಟೋಟಲ್ ಆಗಿ ಸಿಇಒ ಇರ್ಬೋದು, ಇಒ ಕಡೆಯಿಂದ ಇರ್ಬೋದು, ಪೊಲೀಸ್ ದೂರು ಕೊಟ್ಟರು ಕೂಡ ಎಫ್ ಐ ಆರ್ ಇದುವರೆಗೂ ಮಾಡ್ತಾ ಇಲ್ಲ. ಇದು ಮೊದಲಿಂದಲೂ ನಡೆದಿದೆ. ಅದಕ್ಕೋಸ್ಕರ ಇದು ವ್ಯವಸ್ಥಿತ ಅಪರಾಧಗಳ ಕೂಟ ಅಂತಾನೆ ಹೇಳ್ಬೋದು ಇದು.
ಈಗ ತಾವು ಮಾತಾಡ್ಬೇಕಾದ್ರೆ ಹೇಳಿರಿ, ಟ್ವೆಲ್ ಎಚ್ ವೈಲೇಷನ್ ಅಂತಂದೇಳಿ ಜನಪ್ರತಿನಿಧಿಗಳು ಒಂಬತ್ತು ಜನರನ್ನು ಈ ವಿಚಾರಣೆ ನಡೀತಾ ಇದೆ.
ಹೌದು.
ಅದು ಈಗ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಜನಪ್ರತಿನಿಧಿಗಳ?
ಇಲ್ಲ, ಅಟ್ ಪ್ರೆಸೆಂಟ್ ಇರೋರು ಕೆಲವರು ಇದ್ದಾರೆ, ಹಿಂದೆ ಇದ್ದವರು ಕೆಲವರು ಇದ್ದಾರೆ, ಮಾಜಿಗಳಾಗಿರೋರು ಇದ್ದಾರೆ.
ಮಾಜಿಗಳಾಗಿರೋರು ಕೆಲವರು. ಆ ಟ್ವೆಲ್ ಎಚ್ ವೈಲೇಷನ್ ಅಂದ್ರೆ ಏನು ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಟ್ವೆಲ್ವ್ ಹೆಚ್ಚು.